ಚಂದ್ರನ ಜೊತೆ ನಕ್ಷತ್ರ ಇದ್ದರೆ ಚೆನ್ನ, ಈ ಸೇವಂತಿ ನನ್ನ ಜೊತೆ ಇದ್ದರೆ ಚೆನ್ನ.
ಏ ನೀಚ, ನನ್ನನ್ನ ಬಿಟ್ಟು ಬಿಡು. ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ಯಾ?
ನನ್ನ ಮನದ ಆಸೆಯನ್ನು ಈಡೇರಿಸಿಕೊಳ್ಳಲೆಂದು. ಏ ಸೇವಂತಿ, ನಿನ್ನ ಶೀಲ ಉಳಿಯಬೇಕಾದರೆ ಹಾಡಿ ನರ್ತಿಸು, ಇಲ್ಲವಾದರೆ ನರೇಂದ್ರನ ನರ್ಕದ ರುಚಿಯನ್ನು ತೋರಿಸಬೇಡ.
ಬೇಡ ನರೇಂದ್ರ, ನೋಡು, ನಿನ್ನ ಆಸೆಯಂತೆ ನಾನು ಹಾಡಿ ಕುಣಿಯುತ್ತೇನೆ.
ಭಲೆ ಸೇವಂತಿ, ಈ ಬದುಕುವ ಲಕ್ಷಣ ನಿನಗಿದೆ. ಸೇವಂತಿ, ನಿನ್ನ ಸುಮಧುರ ಕಂಠದಿಂದ ಹೊರಬೀಳಲಿ ರಾಗ ಎಂದು ಶುರುವಾಗಿದೆ ನನ್ನ ರಾಜಯೋಗ.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಓ ಪ್ರಿಯತಮೇ, ಬಾ ಪ್ರಿಯತಮೇ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನಂದದಲ್ಲಿ, ಓ ಪ್ರಿಯತಮೇ, ಬಾ ಪ್ರಿಯತಮೇ.
ನರೇಂದ್ರ, ನಾನು ನಿನ್ನೊಂದಿಗೆ ಹಾಡಿ ಕುಣಿದಿದ್ದೇನೆ. ಈಗಲಾದ್ರೂ ನೀನು ನನ್ನನ್ನು ಬಿಡಬಹುದಲ್ಲ?
ಎಲ್ಲಿಗೆ ಹೋಗುವೆ ಚಿನ್ನ? ನಿಮ್ಮವರೆಲ್ಲರೂ ಇಲ್ಲಿಗೆ ಬರುವರು, ಸ್ವಲ್ಪ ತಾಳು.
ಸಾವ್ಕಾರ್ರೆ, ಸಾವ್ಕಾರ್ರೆ, ಭೀಮಾ ಭದ್ರ ಆ ಧರ್ಮನ ನಳ್ಕೊಂಡು ಬರಕತ್ತಾರೆ.
ಸರಸಿಕ್ಕನೇ ನನ್ನ ಕಡುವೈರಿ. ಭೀಮ, ಭದ್ರ, ಕಂಬಕ್ಕೆ ಕಟ್ಟಿ ಹಾಕಿರಿ ಇವನನ್ನು. ನೋಡಿದೀಯ ಸೇವಂತಿ, ನಿಮ್ಮ ಮಾವನನ್ನು ಹೇಗೆ ಬರಮಾಡಿಕೊಂಡೆನೆಂದು?
ಸೇವಂತಿ, ನೀನ್ಯಾಕಮ್ಮ ಇಲ್ಲಿಗೆ ಬಂದೆ?
ಮಾವ, ನಾನು ಬರಲಿಲ್ಲ ಮಾವ. ಈ ಪಾಪಿಗಳು ನನ್ನನ್ನ ಇಲ್ಲಿಗೆ ಎಳೆದುಕೊಂಡು ಬಂದಿದ್ದಾರೆ.
ಲೇ ನರೇಂದ್ರ, ನಿನ್ನನ್ನು ಯಾಕೆ ಹಿಡಿದುಕೊಂಡು ಬಂದೆ?
ಲೇ ಧರ್ಮ, ಅಂದು ನೀನು ನನಗೆ ಅವಮಾನ ಮಾಡಿದ್ದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಇವಳನ್ನು ಹಿಡಿದುಕೊಂಡ ಬಂದೆ.
ನಾಚಿಕಾಗಬೇಕು ನಿನ್ನ ಜನ್ಮಕ್ಕೆ. ಹೆಣ್ಣನ್ನು ಮುಂದೆ ಇಟ್ಟುಕೊಂಡು ಪ್ರತಿಕಾರದ ಮಾತನಾಡ್ತಿರುವಲ್ಲ, ನಿನ್ನ ಸ್ವಲ್ಪ ಮನುಷ್ಯತ್ವನೇ ಇಲ್ಲ.
ಮನುಷ್ಯತ್ವ? ಲೇ ಧರ್ಮ, ನನ್ನನ್ನು ಮನುಷ್ಯನಾಗಿದ್ದು ಮೃಗನಾಗಿ ಮಾಡಿದ್ದು ನೀನು ತಾನೇ. ಸುಮ್ಮನೆ ಮಾತು ಬೇಡ, ನಾನೇ ಧರ್ಮಾಧಿಕಾರಿ ಒಂದು ಒಮ್ಮೆ ಹೇಳಿಬಿಡು, ನಿನ್ನನ್ನು ಹೊತ್ತು ಮೆರವಣಿಗೆ ಮಾಡಿಬಿಡುವೆ.
ಧರ್ಮಾಧಿಕಾರಿ ಆಗಲು ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ನಿನಗೆಲ್ಲಿದೆ ಲೇ ನೀಚ?
ಯೋಗ್ಯತೆ? ಲೇ ನಿಂಗ, ತಾಯಿಲ್ಲಿ ಚಾಟಿಯನ್ನು.
ಮೈ ಮೇಲೆ ರಕ್ತ ಬರುವಂತೆ ಹೊಡೆದರೆ ಈ ಮಗ ನಾನು ಹೇಳಿದಂತೆ ಕೇಳುತ್ತಾನೆ. ಏನಲೇ ಬಡವ, ನನಗೆ ಯೋಗ್ಯತಿಲ್ಲವೇ? ಅನುಭವಿಸು ಮಗನೇ.
ಲೇ ನರೇಂದ್ರ, ನೀನು ನನ್ನನ್ನು ಸಾಯುವವರೆಗೂ ಹೊಡೆದರು ಮನಸ್ಸು ನನ್ನ ಬದಲಾಯಿಸುವುದಿಲ್ಲ. ಯಾಕೆಂದರೆ ಸತ್ಯ, ನ್ಯಾಯ, ಧರ್ಮವೇ ಉಸಿರೆಂದು ನಂಬಿದವರು ನಾವು. ಈ ಧರ್ಮನಿಗೆ ನಿನ್ನ ಚಾಟಿಯಾಟ ನನ್ನ ತೃಣಕ್ಕೆ ಸಮಾನ. ಅನ್ಯಾಯವನ್ನು ಅಡಗಿದ ನಿನ್ನಂತ ನಾಯಿನ ಮೆರೆದಾಡೋಕೆ ಬಿಡೋದಿಲ್ಲ.
ಬಿಡುವುದಿಲ್ಲ. ಲೇ ಧರ್ಮ, ನ್ಯಾಯದ ಪರವಾಗಿರುವ ನಿನ್ನ ಸೊಸೆಯ ಮೇಲೆ ಕಾಮದ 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 ಪ್ರಯೋಗಿಸುವೆ. ತಾಕತ್ತಿದ್ರೆ ಕಾಪಾಡಿಕೋ ನಿನ್ನ ಸೊಸೆಯನ್ನು.
ನರೇಂದ್ರ, ಕಟ್ಟಿಯಾಗಿ ಪೌರುಷ ತೋರಿಸ ಬದಲು ಕಟ್ಟುಗಳನ್ನು ಬಿಚ್ಚು, ನನ್ನ ಸೊಸೆಯ ಮೇಲೆ ಕೈ ಹಚ್ಚು. ತೋರಿಸುವೆ ನನ್ನ ತಾಕತ್ತು ಎಂತದು.
ಏ ಧರ್ಮ, ನಿನ್ನ ಕಟ್ಟುಗಳನ್ನು ಹೇಗೆ ಬಿಚ್ಚಬೇಕು? ನೀನು ನಂಬಿದ ಜನರಿದ್ದಾರಲ್ಲ, ಅವರು ಬಂದು ಕಾಪಾಡುತ್ತಾರೆ ಅಲ್ಲವೇ ನನ್ನ ಸೇವಂತಿ?
ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ನನ್ನ ಶೀಲವನ್ನ ಹಾಳು ಮಾಡಬೇಡಿ, ನನ್ನನ್ನ ಬಿಟ್ಟುಬಿಡಿ.
ಕ್ಷಮಿಸುವುದಿಲ್ಲ. ಈ ನರೇಂದ್ರನಿಗೆ ಕೇಳಿದ್ದನ್ನು ಕೊಟ್ಟರೆ ನನಗಾಗುವನು ಇಷ್ಟ, ಕೊಡದಿದ್ದರೆ ಅನುಭವಿಸಬೇಕಾಗುತ್ತೆ ಕಷ್ಟ. ಏಕೆಂದರೆ ಈ ಊರಿಗೆ ನಾನು ಮಿಕ್ಕಿದ ಭ್ರಷ್ಟ. ಸುಮ್ಮನೆ ಸುಖ ನೀಡಬಾರಲೇ ನನ್ನ ಸುರಸಣ್ಣ.
ಸೌಕರ್ಯ ಸೌಕರ್ಯ, ಸೇವಂತಕ್ಕನ ಕೈ ಬಿಡ್ರಿ.
ಯಾಕ್ಲೇ, ಏನಾಯ್ತು ನಿನಗೆ?
ಏನಿಲ್ರಿ ಸೌಕರ್ಯ, ನಮ್ಮನ್ನ ರುಂಡ ಕಡೆಯಕ್ಕ ಹಾ ನಾಗ ಕೊಡ್ಲಿ ಕೊಡ್ಲಿ ತಗೊಂಬರಕತ್ತೇನ್ರಿ.
ಲೇ ಧರ್ಮ, ನನ್ನ ಪ್ರತಿಯೊಂದು ಕಾರ್ಯಗಳಿಗೂ ಅಡ್ಡ ಬರುತ್ತಿರುವ ನಿನ್ನ ಸಂಸಾರವನ್ನು ಸರ್ವನಾಶ ಮಾಡದೆ ಬಿಡಲಾರೆ. ಬರುತ್ತೇನೆ ಮಗನೇ, ಬರುತ್ತೇನೆ.
ಯಪ್ಪ ಯಪ್ಪ ಸೌಕರ್ಯ, ಸರ್ವನಾಶ ಆಮೇಲೆ ಮಾಡೋಂತ್ರಿ, ಮೊದಲು ನಮ್ಮ ಪ್ರಾಣ ಉಳಿಸ್ಕೊಂಡು ನಡ್ರಿ.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ನಾಗ ಬಂದ ನಾಗ ನಾಗ ಬಂದ ನಾಗ.
ಸೇವಂತಿ, ಅಣ್ಣನಿಗೆ ಕಟ್ಟಿರುವ ಕಟ್ಟನ್ನು ಬಿಚ್ಚು. ಲೇ ಭೀಮಾ, ಎಲ್ಲಿ ಅಡಿಗಿನವರಲ್ಲೇ ನನ್ನ ಮಗ ನರೇಂದ್ರ?
ನಾಗಣ್ಣ, ನಮ್ಮನ್ನು ಬಿಟ್ಟು ಬಿಡು. ನೀವು ಎಂಥ ವ್ಯಕ್ತಿ, ನಿಮ್ಮ ಅಣ್ಣ ತಮ್ಮಂದಿರು ಎಂದು ನನಗೆ ಚೆನ್ನಾಗಿ ಗೊತ್ತು. ನೀವು ಒಳ್ಳೆಯವರಿಗೆ ಒಳ್ಳೆಯವರಾಗಿ ಕೆಟ್ಟವರನ್ನು ಸದೆ ಬಡಿಯುವ ಸಿಂಹ ಸ್ವಪ್ನ. ಆ ನರೇಂದ್ರನನ್ನು ನೀನು ಏನ್ ಬೇಕಾದರೂ ಮಾಡು, ಆದರೆ ನಿನ್ನ ಕೆರಳಿದ ಕರೆಚಿರತೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನನ್ನನ್ನು ಏನು ಮಾಡಬೇಡ, ನಿನಗೆ ಕಾಲಿಗೆ ಮುಗಿಸು.
ಬಿಟ್ಟು ಬಿಡಬೇಕಾ? ಬಿಡುತ್ತೇನೆ ಬಿಡುತ್ತೇನೆ, ಆದರೆ ಕೆಟ್ಟ ಕೆಲಸ ಮಾಡಿದ ನಿನ್ನ ಕೈಗಳನ್ನು ಕತ್ತರಿಸಿ ಬಿಡುತ್ತೇನೆ. ಒಳ್ಳೆ ಕೆಲಸ ಮಾಡಿದವರಿಗೆ ಜೀವಂತ ಬಿಡುವೆ, ಕೆಟ್ಟ ಕೆಲಸ ಮಾಡಿದವರಿಗೆ ಈ ನಾಗನ ಕೊಡ್ಲಿಯಿಂದ ನರಕದ ದಾರಿ ತೋರಿಸುವೆ. ಗಂಡುಗಲಿರ.
ಧರ್ಮಣ್ಣ, ನನಗೆ PSI ನೌಕರಿ ಸಿಕ್ಕಿತು, ನನಗೆ ಆಶೀರ್ವಾದ ಮಾಡೋಣ.
ಹೆದ್ದೇಳು ವಿಜಯ, ಹೆದ್ದೇಳು. ನನಗೆ ತುಂಬಾ ಸಂತೋಷವಾಯಿತು ವಿಜಯ್. ನಿನ್ನನ್ನು ಕಷ್ಟಪಟ್ಟು ಓದಿಸಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು.
ಸಾರ್ಥಕವಾಯಿತು ನಿಜ ಅಣ್ಣ. ಆದರೆ ಅಧಿಕಾರ ವಹಿಸಿಕೊಂಡ ಮೊದಲೇ ದಿನವೇ ನನ್ನಣ್ಣನನ್ನು ಅರೆಸ್ಟ್ ಮಾಡುವ ದುರ್ಗತಿ ಬಂತಣ್ಣ ನನಗೆ.
ವಿಜಯ್, ಚಿಂತಿಸಬೇಡಪ್ಪ. ಕಾನೂನು ಸರ್ವರಿಗೆ ಸಮಾನ. ಅಪರಾಧಿ ಯಾರೇ ಇರಲಿ ಕರುಣೆ ತೋರದೆ ಅವರನ್ನು ಅರೆಸ್ಟ್ ಮಾಡಬೇಕಪ್ಪ, ಅರೆಸ್ಟ್ ಮಾಡಬೇಕು.
ಹೌದು ವಿಜಯ್, ಅಣ್ಣನಿರಲಿ ತಮ್ಮನಿರಲಿ, ಅಪರಾಧಿ ಅಪರಾಧಿನೇ ಅಪ್ಪ. ಪವಿತ್ರವಾದ ಕಾಕಿ ಧರಿಸಿದಿ ಅಂದ ಮೇಲೆ ನನ್ನನ್ನು ಅರೆಸ್ಟ್ ಮಾಡಪ್ಪ, ಅರೆಸ್ಟ್ ಮಾಡು.
ಆಯ್ತಣ್ಣ, ನನ್ನ ಕರ್ತವ್ಯವೇ ನನಗೆ ದೇವರು.
ವಿಜಯ್ ಮಾವ, ದಯವಿಟ್ಟು ನಾಗು ಮಾವನ್ನ ಕ್ಷಮಿಸಿ ಅವರನ್ನ ಬಿಟ್ಟು ಬಿಡಿ ಮಾವ.
ಕ್ಷಮಿಸಿ ಬಿಡುವ ಅಧಿಕಾರ ನನಗಿಲ್ಲ ಸೇವಂತಿ. ಕಾನೂನಿಗೆ ಒಪ್ಪಿಸುವ ಕೆಲಸ ಮಾತ್ರ ನನ್ನದು.
ನಾಗು ಮಾವ ಇನ್ಯಾವ ಕಾಲಕ್ಕೂ ವಾಪಸ್ ಬರೋದೇ ಇಲ್ವೇ?
ಇದೆ, ಆದರೆ ನ್ಯಾಯಾಲಯ ನೀಡಿದ ಶಿಕ್ಷೆಯನ್ನು ಅನುಭವಿಸಿದ ನಂತರ ಅಣ್ಣನಿಗೆ ಬಿಡುಗಡೆ ಸಿಗುತ್ತದೆ.
ಹೌದು ಸೇವಂತಿ, ನ್ಯಾಯ ಇರುವ ಕಡೆ ಜಯವಿರ್ತದೆ. ನಾಗ ಬೇಗ ಬಿಡುಗಡೆ ಆಗಿ ಬರ್ತಾನಮ್ಮ. ವಿಜಯ್, ನಿನ್ನ ಕೆಲಸ ನೀನು ಮಾಡಪ್ಪ. ಸೇವಂತಿ, ಬಾರಮ್ಮ, ಹೋಗೋಣ.
ಆಯಿತು ಸೇವಂತಿ.